ರಕ್ತದಾನ ಮಾಡುವ ಮೂಲಕ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡ ಪಿಡಿಎನ್ಎ ಭ್ರಷ್ಟಾಚಾರ ನಿಗ್ರಹದಳ ಸಂಸ್ಥೆಯ ರಾಷ್ಟ್ರೀಯ ವೈಸ್ ಚೇರ್ಮನ್ ಅಯೂಬ್ ಖಾನ್. ನಾಗಮಂಗಲ ಪಟ್ಟಣದ ಭ್ರಷ್ಟಾಚಾರ ನಿಗ್ರಹದಳ ಸಂಸ್ಥೆಯ ಕಚೇರಿಯಲ್ಲಿ ಹುಟ್ಟುಹಬ್ಬದ ಅಂಗವಾಗಿ ರಕ್ತದಾನ ಶಿಬಿರ ಏರ್ಪಡಿಸುವ ಮೂಲಕ ಕಾರ್ಯಕರ್ತರೊಂದಿಗೆ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಅಯೂಬ್ ಖಾನ್ ರವರು ಟೈಲರಿಂಗ್ ತರಬೇತಿಗೆ ಅನುಕೂಲವಾಗುವಂತೆ ಸಂಸ್ಥೆಗೆ ಎರಡು ಹೊಲಿಗೆ ಯಂತ್ರ ಕೊಡುಗೆಯಾಗಿ ನೀಡುವ ಮೂಲಕ ಸ್ವಾವಲಂಬಿ ಬದುಕನ್ನು ಕಟ್ಟಿಕೊಳ್ಳಲು ಸಹಕಾರ ನೀಡಿದ್ದಾರೆ. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅಯೂಬ್ ಖಾನ್ ಅವರು, ಕಚೇರಿಯಲ್ಲಿಂದು ನನ್ನ ಎಲ್ಲ ಸಹೋದರಿ ಕಚೇರಿಯಲ್ಲಿ ಇಂದು ನನ್ನೆಲ್ಲ ಸಹೋದರರು ನನ್ನ ಹುಟ್ಟುಹಬ್ಬವನ್ನು ಆಚರಣೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಅವರೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸಿದರು. ಇನ್ನು ಈ ವೇಳೆ ಮಂಡ್ಯ ಮಿಮ್ಸ್ ಮತ್ತು ಸಾರ್ವಜನಿಕ ಆಸ್ಪತ್ರೆ ನಾಗಮಂಗಲ ಇವರ ಸಹಯೋಗದೊಂದಿಗೆ ಬ್ಲಡ್ ಬ್ಯಾಂಕ್ ಕ್ಯಾಂಪ್ ಅನ್ನು ಜರುಗಿಸಲಾಯಿತು. ತರುಣ್ ಕುಮಾರ್, Chamundi news, ಮಂಡ್ಯ ಜಿಲ್ಲೆ.
ಭ್ರಷ್ಟಾಚಾರ ನಿಗ್ರಹ ದಳದ ವೈಸ್ ಪ್ರೆಸಿಡೆಂಟ್ ಆಗಿ, ನ್ಯಾಷನಲ್ ವೈಸ್ ಪ್ರೆಸಿಡೆಂಟ್ ಆಗಿ ಇದ್ದೀನಿ. ಇವತ್ತು ನಂದು ಹುಟ್ಟು ಹಬ್ಬ ಗೋಸ್ಕರ ನನ್ನ ಎಲ್ಲರೂ ನಮಗೆ ಸನ್ಮಾನ ಎಲ್ಲನೂ ಇದು ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ.
ಎಲ್ಲ ತಾಲೂಕಿಂದ ಕಾರ್ಯಕರ್ತರಿಗೆ ಮತ್ತು ಅವರ ಅಭಿಮಾನಿಗಳಿಗೆ ಕೃತಜ್ಞತೆ ಹೇಳ್ತಾ ಮೊದಲನೇದಾಗಿ ಧನ್ಯವಾದ ಹೇಳ್ತೀವಿ. ಇದೇ ನಮ್ಮ ಅಯ್ಯೂಬಣ್ಣವರ ಐವತ್ತೈದನೆಯ ಹುಟ್ಟುಹಬ್ಬ ಇದೆ. ಹಾಗಾಗಿ ಎಲ್ಲ ಸ್ನೇಹಿತರು, ಎಲ್ಲ ಸಂಘ ಸಂಸ್ಥೆಯವರು, ಅದೇ ರೀತಿ ಆ್ಯಂಟಿ ಕರಪ್ಷನ್ ಸಂಘಟನೆಯಲ್ಲಿ ಇವತ್ತು ಏನು ಒಂದು ಟೈಲರ್ ತರಬೇತಿ ಒಂದು ಮಾಡಿ ಮಿಷಿನು ವಿತರಣೆಗಳು ಮಾಡಿದ್ದಾರೆ. ಅದೇ ರೀತಿ ಇವತ್ತು ಮೈಸೂರಿಂದ ಒಂದು.